ಎಲ್ಲ ಆಮೇಲೆ ಒಂದು ನಮ್ಮ ಸಿಗೋದು ಮಾರ್ಗದರ್ಶಕರ ಅನೇಕ ಜನ ಎಲ್ಲ ನಮ್ಮ ದರದಿಂದ ಸಿಗುವುದಕ್ಕೆ ನಮಗೂ ಒಂದು ಸರ್ ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ನಾವು ಉಪಯೋಗಿಸಿದ ನಮ್ಮ ತಂದೆಯವರಿಂದ ಈ ಸಮಾಜವನ್ನ ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ಅಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲೆಯವರು ಈ ಸಮಾಜವನ್ನು ನಮ್ಮ ಪ್ರಬಲ ಉಚ್ಚುಗೇಡಿ ಸಾಹೇಬು ಸೂಟಿ ಸಾಹೇಬು ಇವರೆಲ್ಲ ನೋಡಿ ಸಮಾಜವನ್ನು ಒಂದು ಸಂಘಟನೆ ಮಾಡುವಂಥ ದೃಷ್ಟಿ ಇನ್ನೊಂದು ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನು ಅವತ್ತಿಂದ ಮಾಡ್ತಾರೆ ನೋಡಿ ಸರ್ ತಮಗೂ ಒಂದು ವಿಷಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಏಳುನೂರ ಹನ್ನೆರಡು ಕಿಲೋಮೀಟರ್ ನಾನು ಪಾದಯಾತ್ರೆಯನ್ನು ಮಾಡಿ ಅವತ್ತು ಸರ್ಕಾರಕ್ಕೆ ಅನೇಕ ಒತ್ತರ ಇರುವಂತಂದು ಅವತ್ತು ನಮಗೆ ಮೋಸ ಆಯ್ತು ಸರ್ ಏನು ಟು ಡಿ ಟು ಸಿ ಅಂತೇಳಿ ಘೋಷಣೆ ಮಾಡಿ ನಮಗಂತ ಮೀಸಲಾತಿ ಪ್ರವರ್ಕರೇ ಇಲ್ಲ ಸರ್ ಅದನ್ನು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಕೊಡೋದೇ ಪೂರ್ಣ ಪ್ರಮಾಣ ಇವತ್ತು ಅದಕ್ಕೆ ಮೋಸ ಚುನಾವಣೆ ತಂತ್ರವನ್ನು ಮೋಸ ನಮ್ಗೆ ಮಾಡಿ ನಾವು ತಿರಸ್ಕಾರ ಕೂಡ ಮಾಡಿದ್ವಿ ಸರ್ ತಿರಸ್ಕಾರ ನಮ್ಮ ಸಮಾಜ ಭೇಟಿ ಆಗಬೇಕು ನಾವು ಪ್ರಸ್ತಾವನೆ ಮಾಡಿದಾಗ ಹತ್ತಿರ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ ನಮ್ಮ ಪಕ್ಷದಲ್ಲಿ ಸಮಾಜವನ್ನು ಕಟ್ ಕೆಲಸ ಮಾಡಿದ್ವಿ ನಮ್ಮಲ್ಲಿನೂ ಸಹ ಈಗ ಬಹಳಷ್ಟು ಹೋರಾಟಗಳು ಮಾಡ್ಯಾರ ಆದ್ರೆ ಅವನ್ನ ಮಾನ್ಯ ಕಡೆ ಏನು ವಿನಂತಿ ಸಾಧ್ಯ ಇದೆ ಅಂತ ಮಾಡಲಿ ಕೇಂದ್ರ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿರುವಂತಹ ಸಮಾಧಿ ನಮಗೆ ಮೀಸಲಾತಿ ಕೇಳ್ತಾ ಇರೋದು ಕೇವಲ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಉದ್ಯೋಗಕ್ಕೆ ನಮ್ಮ ಮಕ್ಕಳು ಆಗೋದು ಸರ್ಕಾರ ಸವಲತ್ತನ್ನು ಸರಿಯೋದು ಅನ್ನೋ ಉದ್ದೇಶ ಸರ್ ಅಷ್ಟೇ ಆದ ಕಾರಣ ಇವತ್ತು ಎ ಮೀಸಲಾತಿ ಈಗ ಅನೇಕ ಮೀನಾತ ವರ್ಗಗಳಿವೆ ಇವತ್ತು ಎ ಮೀಸಲಾತಿ ಸಾಲು ಮತ್ತು ನಮ್ಮ ಮನಸ್ಸಿಗೆ ಲಿಂಗಾಯಕರು ಬಹಳಷ್ಟು ಸಮುದಾಯಗಳು ಈಗಾಗಲೇ ಶೈಕ್ಷಣಿಕವಾಗಿ ಕೊಟ್ಟಿದ್ದಾರೆ ಅದೇ ರೀತಿ ನಮಗೂ ಶೈಕ್ಷಣಿಕವಾಗಿ ಈ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಅವ್ರು ಶೈಕ್ಷಣಿಕವಾಗಿ ತಾವು ಆದೇಶ ಮಾಡಬಹುದು ಸರ್ ನಾವು ಅದನ್ನ ಮನಸ್ಸು ಮಾಡಿದ ಆದೇಶವನ್ನು ಮಾಡಬಹುದು ಮತ್ತು ಎಲ್ಲ ಲಿಂಗಾಯತ ಒಳಪಡ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಲಿಂಗಾಯತ ಪಗಿಗಳು ಬಹಳಷ್ಟು ಸಮುದಾಯಗಳು ಬಡವರಿದ್ದಾರೆ ಮಡಿವಾಳ ಇದ್ದಾರೆ ಅಗಸಿದ್ದಾರೆ ಮರವಾರ ಎಲ್ಲ ಸಮುದಾಯ ಬಹಳ ಸಣ್ಣ ಪುಟ್ಟ ಸಮಾಧಿ ಸರ್ ಅದು ಕಶ್ಮಿನ ಮೇಲೆ ಅವರು ಬೇರೆ ವಿಂಗಡಣೆ ಸರ್ ಲಿಂಗಾಯತರಲ್ಲಿ ಅವ್ರಿಗೂ ಕೂಡ ನ್ಯಾಯ ಕೊಡ್ಬೇಕು ಸರ್ ಅದಕ್ಕೆ ತಾವು ಸರ್ವಾನುಭ್ರೆ ಏನು ನಾವು ಒತ್ತಾಯ ಮಾಡ್ತೀವಿ ಸರ್ ಕೇಂದ್ರ ಸರ್ಕಾರ ಸಿ ಮೀಸಲಾತಿಗೆ ತಾವು ರಾಜ್ಯ ಸರ್ಕಾರದಿಂದ ಸಿಫಾರಸ್ ಮಾಡಿದ್ರೆ ಎಲ್ಲ ಲಿಂಗಾಯತ್ರಿಗೂ ಒಂದು ದೊಡ್ಡ ನ್ಯಾಯವನ್ನು ಕೊಟ್ಟಿದೆ ಸರ್ ಯಾಕಂದ್ರೆ ತಾವು ಈ ಪ್ರತಿಯೊಂದು ಮಾತಿನಲ್ಲಿ ಕೂಡ ಬಸವಣ್ಣನ ಅಂತ ಅಂತೇಳಿ ಮಾತಾಡ್ತೀವಿ ಸರ್ ನಿನ್ನೆ ಕೂಡ ನಾವು ಹೇಳಿದ್ರಿ ಬಸವಣ್ಣನ ಅನಿವಾಯಿ ನಾನು ನಾವು ಬಸವ ತತ್ವದ ಮೇಲೆ ಇರೋಂಥವ್ರು ನಾವೆಲ್ಲರೂ ಕೂಡ ಬಸವಣ್ಣನ ನೆಂಬಿ ಯಾಕಂದ್ರೆ ಲಿಂಗಾಯತ ಪಂಚಮಿಸಿದ ಕೃಷಿ ಅವಲಂಬಿತರು ಮತ್ತೆ ಮೂಲತಃ ಬಸವ ತತ್ವದವರೇ ಸರ್ ನಾವು ಬಸವ ತತ್ವನೇ ಇಲ್ಲ ಕಾಲಾಂತರವಾಗಿ ಬೇರೆ ಬೇರೆ ಪಂಗಡದಲ್ಲಿ ಬೇರೆ ಬೇರೆ ಆಚರಣೆ ಮಾಡ್ತಿರ್ಬಹುದು ಆದ ಕಾರಣ ದಯವಿಟ್ಟು ಟು ಎ ಮೀಸಲಾತಿಗೆ ನಮ್ಗ ಅನುಕೂಲ ಮಾಡಿಕೊಳ್ಬೇಕು ಮತ್ತು ನಾವು ಈಗಾಗಲೇ ನಮ್ಮ ಈ ಕುಳ್ಳ ಸಂಘದಲ್ಲಿ ಸುಮಾರು ಆರು ಎಕರೆ ದೂರುಗಳನ್ನು ಮಾಡಿದ್ವಿ ಸರ್ ಟ್ರಸ್ಟ್ ಟ್ರಸ್ಟ್ ಆ ಆರು ಎಕರೆಯಲ್ಲಿ ನಾವು ಮಕ್ಕಳಿಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಸಮುದಾಯದ ಮಕ್ಕಳಿಗೆ ವಸತಿ ನಿಲೆಯನ್ನು ಕಟ್ಟಬೇಕು ನಮ್ಮ ಟ್ರಸ್ಟ್ ಗಡಿಯಲ್ಲಿ ಅಂತೇಳಿ ಒಂದು ಮನವಿಯನ್ನು ಐದು ಕೋಟಿ ರೂಪಾಯಿ ಅದಕ್ಕೆ ಒಂದು ಇಟ್ಟಿದ್ದೀವಿ ಸರ್ ಮತ್ತು ಈ ಟು ಎಂ ಮಿಸ್ಲಾತಿಗೆ ನಾವು ಒಂದು ಏನಾದರೂ ಒಂದು ಪರಿಹಾರವನ್ನು ಕಂಡು ಒಂದು ಕೇಂದ್ರ ಸರ್ಕಾರಕ್ಕೆ ಒಬಿಸಿ ಕೊಟ್ಟರು ಸಂತೋಷ ಸರ್ ನಮ್ಮ ರಾಜ್ಯ ಸರ್ಕಾರ ಟು ಎ ಮಿಸ್ಲಾತಿ ನಾವು ಕೊಟ್ಟರು ಸಂತೋಷ ಸರ್ ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಮುಂದಿನ ಕ್ರಮಕ್ಕೆ ಅಂತ ಹೇಳಿ ಎಲ್ಲರ ಪರವಾಗಿ ಸಮುದಾಯದ ಪರವಾಗಿ ನಾನು ವಿನಂತಿಯನ್ನು ಪಂಚಮಸಾಲಿ ಸಮಾಜದ ಶಾಸಕರಿಗೆ ಕಾಶ್ಯಪ್ನವರಿಗೆ ಮತ್ತು ಸಿ ಆರ್ ಪಾಟೀಲ್ರಿಗೆ ಇನ್ನೂ ಹೆಚ್ಚು ಸ್ಥಾನಗಳನ್ನು ನಮಗೆ ಕೊಡ್ರಿ ಅಂತಕ್ಕಂಥ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿ ಮುಂದೆ ಮಂತ್ರಿಗಳ ಮುಂದೆ ಹೇಳಿವಿ ಅವರು ಸಹ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಭಾರತ ಪಂಚಾಯತ್ ಪಂಚಾಲಿ ಸಮಾಜ ಟ್ರಸ್ಟ್ ಕುಡಿಯುವ ಸಂಗಮ ನಮ್ಮ ಟ್ರಸ್ಟಿನ ಪೌರಾಣಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರಮಣ್ಣ ಚಿಗಿ ಅವರು ಮತ್ತು ನಮ್ಮ ಪೌರಾಣಿತ ಪ್ರಧಾನ ಕಾರ್ಯದರ್ಶಿ ಮುಖಂಡರಾದಂಥ ಚಿಕ್ಕಟ್ಟ ಸೂಚಿ ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಅಥವಾ ಸಮಾಜದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಎಂ ಅನುಮಲ್ ಸಹ ಮತ್ತು ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಸಲಹೆಗಾರರಾದಂಥ ಬಿ ಆರ್ ಪಾಟೀಲ್ ಸಾಹೇಬು ಮತ್ತು ನಮ್ಮ ಟ್ರಸ್ಟಿನ ಹಿರಿಯರಾದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಮೋಹನ್ ಮಲ್ಲಿಕಾಯಿ ಸಾಹರು ಹಾಗೂ ನಮ್ಮ ಬಲ್ಲಾಪುರವರು ಎಲ್ಲ ಸಮಾಜದ ಒಂದಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಮಯ ಕೋರಿ ನಾವು ನಿಯೋಗವನ್ನು ಇವತ್ತು ದುಯ್ಯ ಮೀಸಲಾತಿ ಏನು ರಾಜ್ಯ ಸರ್ಕಾರದ ಒಂದು ಲಿಂಗಾಯತ ಪರಿಷತ್ಸಾರಿ ಸಮುದಾಯಕ್ಕೆ ಟು ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಮ್ಮ ತಂದೆಯವರು ಏನು ಶಾಸಕರಾಗಿ ಈ ಸಮಾಜದ ಸಂಘಟನೆ ಅಧ್ಯಕ್ಷರಾದಾಗಿ ಈ ಹೋರಾಟ ನಿರಂತರವಾಗಿ ನಡೆದಿತ್ತು ನಮಗೆಲ್ಲ ಗೊತ್ತಿರುವಂಥ ವಿಷಯ ಈ ಒಂದು ಮೀಸಲಾತಿಗೆ ಒಂದು ತಾತ್ವಿಕ ಹಂತ ಹಂತವನ್ನು ಕಂಡುಹಿಡಿದು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮೂರು ಬಾರಿ ಮನವಿ ಮಾಡಿಕೊಟ್ಟಿದ್ದೆ ಇದು ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಮನವಿ ಮಾಡಿಕೊಂಡಾಗ ಕೂಡ ಅವರು ಸಕಾರಾತ್ಮಕವಾಗಿ ಇವತ್ತು ಸಮಾಜಕ್ಕೆ ಹೊಂದಿಸುವಂಥ ನಿಟ್ಟಿನಲ್ಲಿ ಮತ್ತು ವಿಶ್ವಗುರು ಅಣ್ಣ ಬಸವಣ್ಣನವರ ಇವತ್ತು ಒಬ್ಬ ಅನ್ವಯ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಜೊತೆಗೆ ಯಾವತ್ತೂ ನಮ್ಮ ನಿರಕಟ ಸುಖಿ ಸಾಹೇಬರಾಗಿರ್ಬೋದು ಅನೇಕ ಹಿರಿಯರ ಜೊತೆಗೆ ಇವತ್ತು ಯಾವತ್ತೂ ಇದ್ದಂತೋ ಇವತ್ತು ಆ ಬಸವ ತತ್ವವನ್ನು ನೆಂಬಿದಂಥ ಈ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಇವತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ದುಹೆ ಮೀಸಲಾತಿ ರಾಜ್ಯ ಸರ್ಕಾರಕ್ಕೆ ಬೇಕು ಅಂತ ಹೇಳಿ ನಾವು ಹಿಂದಿನ ಸರ್ಕಾರದಲ್ಲಿ ಹೋರಾಟ ಮಾಡಿದ್ವಿ ಆ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ನಮಗೆ ಏನು ಒಂದು ಚುನಾವಣೆಯ ಒಂದು ಸಂದರ್ಭವನ್ನು ಇಟ್ಟುಕೊಂಡು ಏನು ಟು ಬಿ ಮೀಸಲಾತಿಯನ್ನು ತೆಗೆದು ನಮಗೆ ಟು ಡಿ ಟು ಸಿಯನ್ನು ಕೊಟ್ಟು ಮತ್ತು ಹಿಂದಿನ ಸರ್ಕಾರ ಏನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಾಲಿಕೇಟರ್ ಜನರಲ್ ಮುಖಾಂತರ ಒಂದು ಹಿಂಬರವನ್ನು ಕೂಡ ಕೊಟ್ಟಿದ್ದಾರೆ ಏನು ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗ್ತೀವಿ ಅಂತೇಳಿ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರಲು ಕೊಡುವಂಥದ್ದು ಮತ್ತು ಇಲ್ಲಿ ನಮಗೆ ಟು ಡಿ ಕೊಟ್ಟಿವಿ ಟು ಸಿ ಕೊಟ್ಟಿವಿ ಅನ್ನೋದು ಸುಳ್ಳು ಸಂದೇಶವನ್ನು ಕೊಟ್ಟು ಚುನಾವಣೆಗೆ ತಮ್ಮ ಒಂದು ಮತಗಳನ್ನು ಪಡಿಬೇಕು ಅಂತ ನಿಟ್ಟಿನಲ್ಲಿ ಪ್ರಯತ್ನ ಆಯಿತು ಆದರೆ ನಮ್ಮ ಜನಾಂಗ ಭಾಳ ಪ್ರಜ್ಞಾವಂತರು ಇವತ್ತು ಅದನ್ನು ಅರ್ಥಿಸಿಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಇವತ್ತು ನಮ್ಮ ಸಮುದಾಯ ಕಾಂಗ್ರೆಸ್ಸಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ನಿಂತಿದೆ ಅನ್ನೋ ಮಾತನ್ನು ನಾವು ಭಾಳ ಹೆಮ್ಮೆ ಅಂತ ಹೇಳೋಕ್ಕೆ ಇಚ್ಛೆ ಆದ ಕಾರಣ ನಮಗೆ ಮೀಸಲಾತಿಯನ್ನು ಕೊಡಬೇಕು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಲಿಂಗಾಯತ ಒಳ ಪಂಗಡಿಗಳಿಗೆ ಇವತ್ತು ರಾಜ್ಯ ಸರ್ಕಾರ ಏನು ಸಚಿವ ಸಂಪುಟದಲ್ಲಿ ಒಂದು ಮೀಸಲಾತಿಯನ್ನು ಕೇಂದ್ರ ಸರ್ಕಾರ ಪಡೆಯೋದಕ್ಕೆ ನಾವು ಶಿಫಾರಸ್ತನ್ನು ಮಾಡಬೇಕು ಮತ್ತು ನಮ್ಮ ಸಮುದಾಯದ ಏನು ಕೂಡಲ ಸಂಗಮದಲ್ಲಿ ಇರುವಂಥ ನಮ್ಮ ಟ್ರಸ್ಟಿನ ಒಂದು ಆರು ಎಕರೆ ಭೂಮಿಯಲ್ಲಿ ಸುಮಾರು ಇವತ್ತು ಎಲ್ಲ ಬಡ ಮಕ್ಕಳಿಗೆ ಅದು ಎಲ್ಲ ವರ್ಗದ ಜನರಿಗೆ ಇಲ್ಲಿ ಲಿಂಗಾಯತ ಒಳಪಂಗಡಗಳಿರ್ಬೋದು ಅನೇಕ ಬಡ ಸಮುದಾಯಗಳಿಗೆ ಇವತ್ತು ವಸತಿ ನಿಲಯನ ಕಲ್ಪಿಸಿಕೊಡಬೇಕು ಅಂತೇಳಿ ಒಂದು ಐದು ಕೋಟಿ ರೂಪಾಯಿ ಏನೋ ಒಂದು ಅಲ್ಲಿ ವಸತಿ ನಿಲಯ ಮಾಡೋದಕ್ಕೆ ಕೂಡ ನಾವು ಮನವಿಯನ್ನು ಇವತ್ತು ಸಲ್ಲಿಸಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಧರ್ಮದರ್ಶಿಗಳಿಗೆ ನಮ್ಮ ಪಕ್ಷದ ಮುಖಂಡರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆಲ್ಲ ಏನು ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣದ ವರದಿಯನ್ನು ಯಾಕಂದರೆ ಮಧ್ಯಂತರ ವರದಿ ಮೇಲೆ ಹಿಂದಿನ ಸರ್ಕಾರ ಟು ಡಿ ಟು ಸಿಯನ್ನು ಕೊಟ್ಟಿತ್ತು ಅದು ಕೂಡ ತಪ್ಪೇ ಯಾಕಂದರೆ ಇನ್ನೂ ಹನ್ನೆರಡು ಜಿಲ್ಲೆಗಳು ಸರ್ವೆ ಇದೆ ಆ ಸರ್ವೆ ಮುಗಿಬೇಕಾಗಿದೆ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗ ಆಯೋಗದ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಟ್ಟು ಆ ಹನ್ನೆರಡು ಜಿಲ್ಲೆ ಸರ್ವೆಯನ್ನು ಸಂಪೂರ್ಣ ಮಾಡಿ ಪೂರ್ಣ ಪ್ರಮಾಣ ವರದಿಯನ್ನು ಪಡೆದು ಇವತ್ತು ಟು ಎ ಮೀಸಲಾತಿಗೆ ನಾವು ಮುಂದಿನ ನಿರ್ಧಾರ ಮಾಡ್ತೀವಿ ರಾಜ್ಯ ಸರ್ಕಾರದ ಅನ್ನೋದು ಮಾತನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲ ಲಿಂಗಾಯತಗಳ ಪಂಗಡಗಳಿಗೆ ಕೇಂದ್ರ ಸರ್ಕಾರದ ಏನು ಒ ಬಿ ಸಿ ಮೀಸಲಾತಿ ಕೂಡ ಆ ಹಿಂದುಳಿದ ವರ್ಗದ ಆಯೋಗದ ಒಂದು ಅಭಿಪ್ರಾಯವನ್ನು ಮತ್ತು ಎಲ್ಲ ಏನು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಒಂದು ಅಭಿಪ್ರಾಯವನ್ನು ಪಡೆದು ಅದು ಕೇಂದ್ರ ಸರ್ಕಾರ ಕೂಡ ಶಿಫಾರಸ್ತರು ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಇವತ್ತು ನಮ್ಗೆ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಭಾಳ ಸಂತೋಷದಿಂದ ತಮ್ಮ ಒಡನೆ ಹಂಚ್ಕೊಳ್ಳೋಕ್ಕೆ ಬಯಸ್ತಾರೆ ಸರ್ ಇನ್ನೊಂದು ಈಗ ಸಚಿವ ಸ್ಥಾನದ ಏನು ಪುನರ್ರಚನೆ ಆಗುತ್ತೆ ಅನ್ನೋದು ಬೇಡಿಕೆಗಳು ಹೆಚ್ಚಾಗಿದೆ ತಾವು ಕೂಡ ಹಿರಿಯರು ಇದ್ದೀರಿ ಅದನ್ನೇನಾರು ಸಿ ಎಂ ಗಮನಕ್ಕೆ ಇವರು ಕೂಡ ನಿಮ್ಮ ಜೊತೆಗೆ ಬಂದಿರೋ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಕೂಡ ಇವತ್ತು ಒಂದು ದೊಡ್ಡ ಸಮಾಜ ಲಿಂಗಾಯತ ಪಂಚಮಸಾಲಿ ಸಮುದಾಯ ಬಸವ ತತ್ವವನ್ನು ಆಧರಿಸಿ ಇವತ್ತು ಕೃಷಿ ಅವಲಂಬಿತರಾದಂಥವ್ರು ನಾವು ಈ ಸಮುದಾಯಕ್ಕೆ ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ಇಬ್ಬರು ಸಚಿವರನ್ನು ಕೊಟ್ಟಿದೆ ಇನ್ನೂ ಹೆಚ್ಚಿನ ಒಂದು ಸಚಿವರನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ನಮ್ಮ ಹಿರಿಯರು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಚರ್ಚಿಸಿ ನಾನು ಕ್ರಮವನ್ನು ತೆಗೆದುಕೊಳ್ತೀನಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಕೊಟ್ಟಿದ್ದಾರೆ ಈಗ ಟ್ರಸ್ಟಿಂದ ಉಚ್ಚಾಟನೆ ಮಾಡಿದ್ದೀರಿ ಸರ್ ಅದನ್ನೇನಾರ ಅಥವಾ ಏನು ಅದರ ಅವಶ್ಯಕತೆನೇ ಇಲ್ಲ ಅದು ಟ್ರಸ್ಟ್ನೇ ನಿರ್ಣಯ ಒಂದು ಟ್ರಸ್ಟಿನ ಅಡಿಯಲ್ಲಿ ಅವರು ಸ್ವಾಮೀಜಿ ಆಗಿದ್ದು ಅವ್ರು ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇವತ್ತು ಸಂಬಂಧಪಟ್ಟಲ್ಲಿ ಅವ್ರು ಹೋಗ್ಲಿ ನಮಗೇನು ಅವರಿಗೆ ಬಿಟ್ಟು ಬಿಟ್ಟಿದ್ವಿ ಅವ್ರ ಬಗ್ಗೆ ನಾವೇನು ಹೆಚ್ಚಿಗೆ ಮಾತಾಡುವಂಥದ್ದು ನಮ್ಮ ಟ್ರಸ್ಟ್ ಅವರಿಗೆ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಮಾಡ್ತೀವಿ